Savistaara Kannada YouTube ಚಾನಲ್ಗೆ ಮಕ್ಕಳ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. gadegalu ಅನುಭವದ ಹಿತನುಡಿಗಳು. ಗಾದೆ ಒಂದು ಬೆಲೆಯುಳ್ಳ ನಾಣ್ಯದಂತೆ ಚಲಾವಣೆಯಲ್ಲಿರುತ್ತದೆ. gadegalu ಹಿರಿಯರ ಹಿತನುಡಿಯಾಗಿದೆ. gadegalu ಅಜರಾಮರ. ಸ್ವರ್ಗ ನರಕಗಳು ಬೇರೆ ಎಲ್ಲಿಯೂ ಇಲ್ಲ, ಈ ಭೂಲೋಕದಲ್ಲಿಯೇ ಇವೆ. ನಮ್ಮ ನಡವಳಿಕೆಯಲ್ಲಿಯೇ, ನಮ್ಮ ಆಚಾರ ವಿಚಾರಗಳಲ್ಲಿಯೇ ಇದೆ. ಮನುಷ್ಯ ತಾನು ನಡೆದುಕೊಳ್ಳುವ ರೀತಿ, ನೀತಿ, ನಡವಳಿಕೆಗಳಲ್ಲಿ ಅವನ ಸ್ವರ್ಗ ನರಕಗಳು ಅವಲಂಬಿಸಿರುತ್ತದೆ. ಸದಾಚಾರಿಯಾಗಿ ಸನ್ಮಾರ್ಗದಲ್ಲಿ ಬಾಳಲು ಹಂಬಲಿಸಿದವನಿಗೆ ಈ ಲೋಕವೇ ಸ್ವರ್ಗ. ಎಲ್ಲೆಡೆ ಪ್ರತಿಯೊಂದು ಕೆಲಸದಲ್ಲಿಯೂ ಪರಮಾತ್ಮ ಸ್ವರೂಪವನ್ನ ಕಾಣುತ್ತಾ ತನು ಮನ ಧನವನ್ನ ಪರರ ಸೇವೆಯಲ್ಲಿ ಕಳೆಯುತ್ತಾ ಅನ್ಯರಿಗೆ ಪರೋಪಕಾರ ಮಾಡುತ್ತಾ ಹಿತನುಡಿಗಳನ್ನಾಡುತ್ತಾ ಕಷ್ಟಪಟ್ಟು ದುಡಿದು ತಿನ್ನುವ ವ್ಯಕ್ತಿಗೆ ಸ್ವರ್ಗವೇ ಸಿಕ್ಕ ಅನುಭವ. ಏಕೆಂದರೆ ಸ್ವರ್ಗಲೋಕ ನಾವು ಕಂಡಿಲ್ಲ, ಕಂಡವರು ಯಾರೂ ಬಂದು ಹೇಳಿಲ್ಲ. ಸ್ವರ್ಗ ನರಕ ಎರಡೂ ಇಲ್ಲಿಯೇ ಅನುಭವಿಸಿಯೇ ಇರಬೇಕು. ಸ್ವರ್ಗ ಎಂದರೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಕ್ಷಣ ಕ್ಷಣಕ್ಕೂ ಅನುಭವಿಸುವುದೇ ಆಗಿದೆ. ಇನ್ನು ನರಕದ ವಿಷಯಕ್ಕೆ ಬಂದರೆ ಅನ್ಯರಿಗೆ ದ್ರೋಹ ಮಾಡಿ ಸಹಾಯ ಸಹಕಾರ ನೀಡದೆ ಮೋಸ ವಂಚನೆ ಮಾಡುತ್ತಾ ನಮ್ಮನ್ನು ಸಾಕಿ ಸಲುಹಿದ ತಂದೆ ತಾಯಿಯನ್ನ ಪೋಷಿಸದ ದುಶ್ಚಟಗಳಿಗೆ ಬಾಲಿಶವಾಗಿ ಮನೆಯ ಮತ್ತು ಸಮಾಜದ ವಾತಾವರಣವನ್ನು ಹಾಳು ಮಾಡುತ್ತಾ ಎಲ್ಲರಿಗೂ ಸಾಕಾಗಿ ಜೀವಿಸುವ ವ್ಯಕ್ತಿ ನರಕ ಯಾತನೆಯನ್ನು ಈ ಲೋಕದಲ್ಲಿಯೇ ಅನುಭವಿಸುತ್ತಾನೆ. ಎಲ್ಲರಿಂದಲೂ ದ್ವೇಷಿಸಲ್ಪಡುತ್ತಾನೆ, ಸಕಲರಿಂದಲೂ ದೂಷಿಸಲ್ಪಡುತ್ತಾನೆ. ಯಾರ ಪ್ರೀತಿ, ವಿಶ್ವಾಸ, ಗೌರವಗಳಿಲ್ಲದೆ ಒಂಟಿ ಜೀವನ ಸಾಗಿಸುವ ಇವನಿಗೆ ಈ ಲೋಕ ನರಕವೇ ಸರಿ. ಈ ಮೇಲಿನ ಕಾರಣಗಳಿಂದಲೇ ಬಸವಣ್ಣನವರು ಆಚಾರವೇ ಸ್ವರ್ಗ, ಅನಾಚಾರವೇ ನರಕವೆಂದು ಅರ್ಥಗರ್ಭಿತವಾಗಿ ನುಡಿದಿದ್ದಾರೆ. ಮಕ್ಕಳೇ, ಬಸವಣ್ಣನವರ ಈ ವಾಕ್ಯದಲ್ಲಿನ ಆಚಾರ ಮತ್ತು ಸದಾಚಾರವನ್ನು ಪಾಲಿಸುತ್ತಾ ಸ್ವರ್ಗದಂಥ ವಾತಾವರಣವನ್ನು ಅನುಭವಿಸುತ್ತಾ ಒಳಿತಿನೆಡೆಗೆ ಸಾಗೋಣ. ನೋಡಿ ಮಕ್ಕಳೇ, ಇಂದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನ ನೋಡ್ತಾ ಬಂದ್ವಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.